Moraya Moraya.
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಗಣಪತಿ ಗೌರಿ ಗಣೇಶ ಹಬ್ಬ ಎಲ್ಲ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಮ್ಮ ಮನೆಯಲ್ಲಂತೂ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ಬೇರೆ ಬೇರೆ ಊರಿಂದ ಎಲ್ಲ ಜನ ಬಂದಿದ್ದಾರೆ. ನಮ್ಮ ಎಲ್ಲ ಕುಟುಂಬದವರಿಗೆ ನಮ್ಮ ಮಾವನ ಮನೆಯಲ್ಲಿ ಇಲ್ಲಿ ಕುಟುಂಬದ ಕಿಣಿ ಫ್ಯಾಮಿಲಿಯ ಚೌತಿ ಕಾರ್ಯಕ್ರಮದ ತಯಾರಿಯಲ್ಲಿ ನಾವಿದ್ದೇವೆ. ಹಾಗೆ ಬೆಳಿಗ್ಗಿಂದ ಒಂದೇ ಲೆಕ್ಕ ಕೆಲಸ, ಎಲ್ಲರೂ ಕೂಡ ಅದರಲ್ಲಿ ತುಂಬಾ ಎಂತ ಹೇಳ್ಬೇಕು ಇನ್ವಾಲ್ವ್ಡ್ ಆಗಿ ಭಕ್ತಿಯಿಂದ ಚೆನ್ನಾಗಿ ಕಾರ್ಯಪ್ರವೃತ್ತರಾಗಿ ಒಂದು ಕೆಲಸವನ್ನ ಮಾಡಿದ್ದೇವೆ. ಹಾಗೆ ದೇವರು ನಮ್ಗೆ ಗಣಪತಿ ದೇವರ ಒಂದು ಶಕ್ತಿ ಕೊಟ್ಟು ಇಷ್ಟು ಚಂದದಲ್ಲಿ ವರ್ಷವು ದೇವರ ದಯೆಯಲ್ಲಿ ಇಷ್ಟು ಚಂದದಲ್ಲಿ ಕೆಲಸವನ್ನ ಮಾಡ್ತೇವೆ.
ಫ್ರೆಂಡ್ಸ್, ಇದು ಚೌತಿಯ ಹಿಂದಿನ ದಿನದ ಗೌರಿ ಪೂಜೆಯ ದಿನದ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ಬೆಳಿಗ್ಗೆ ಬೇಗ ದೀಪಕ್ಕ ಬಂದು ಅವರ ಹೆಸರು ಕಾಳು, ಕಡಲೆಬೇಳೆ, ನೆಲಗಡಲೆ ಮತ್ತು ಕಪ್ಪು ಎಳ್ಳು ಇದನ್ನೆಲ್ಲ ಹುರಿದು ಕಂಪ್ಲೀಟಾಗಿ ತಣಿಲಿಕ್ಕೆ ರೆಡಿ ಮಾಡಿಟ್ಟಿದ್ರು. ಅಂದರೆ ಲಡ್ಡು ಮಾಡಲಿಕ್ಕೆ ಬೇಕು, ಅದೇ ರೀತಿ ಪಂಚಕಜ್ಜಾಯಕ್ಕೆ ಬೇಕು, ಅದನ್ನು ಪೌಡ್ರ್ ಮಾಡಲಿಕ್ಕಿದೆ. ಹಾಗೆ ನಾನು ಅನಿತಕ್ಕ ಸೇ ನೆಲಗಡಲೆ ಬೀಜದ ಸಿಪ್ಪೆಯನ್ನು ತೆಗಿತಾ ಇದ್ದೇವೆ. ಹಾಗೆ ವಂದನಕ್ಕ ಮತ್ತು ನಮ್ಮ ಮೈಸೂರಿನ ಮಾಯಿ ಅತ್ತೆ ಇವರು ಇಲ್ಲಿ ಕೊಬ್ಬರಿಯನ್ನು ಸಣ್ಣದಾಗಿ ಹೆಚ್ಚುತ್ತಾ ಇದ್ದಾರೆ. ಲಡ್ಡು ಮಾಡಲಿಕ್ಕೆ ಕೊಬ್ಬರಿ ಬೇಕಾಗುತ್ತೆ. ಅದೇ ರೀತಿ ನಮ್ರತಕ್ಕ ಇಲ್ಲಿ ಪಂಚಕಜ್ಜಾಯಕ್ಕೆ ತೆಂಗಿನಕಾಯಿಯನ್ನು ತುರಿತಾ ಇದ್ದಾರೆ. ಹಾಗೆ ನಾನು ಅದರ ನಂತರ ಆಮೇಲೆ ಇಲ್ಲಿ ನಾವು ಕಾಡಿಗೆಯನ್ನು ಮಾಡುವಂಥದ್ದು ಕ್ರಮ ವಾಯಣ ಪೂಜೆಗೆ. ಹಾಗೆ ತಾಮ್ರದ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹರಿವಾಣದಲ್ಲಿ ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ಇಲ್ಲಿ ಕಾಡಿಗೆ ರೆಡಿ ಮಾಡ್ತಾ ಇದ್ದೇನೆ. ಅದೇ ರೀತಿ ನಮ್ರತಕ್ಕ ಮತ್ತು ಪೂರ್ಣಿಮಕ್ಕ ಇಲ್ಲಿ ಮೆಣಸಿನ ತೊಟ್ಟನ್ನು ತೆಗೆದು ನಾಳೆಗೆ ಅಡಿಗೆಗೆ ಎಲ್ಲ ಬೇಕಲ್ಲ, ಹಾಗೆ ಅದನ್ನು ರೆಡಿ ಮಾಡ್ತಾ ಇದ್ದಾರೆ.
ಕಡಲೆ ಬಜ್ಜಲ್ಲಿ ತಿನ್ಪಿನಿ ನೋಡಿ. ತೌಶೆ ಇಡ್ಲಿ ಉಂಟು, ಮತ್ತೆ ಎಂತ ತೌಶೆ ಇಡ್ಲಿ ಉಂಟು, ಕಡಲೆ ಬಜ್ಜಿಲ್ ಉಂಟು ನೋಡಿ, ರುಲಮ ಇಡ್ಲಿ ಉಂಟು, ಇದು ಕಡಲೆ, ಮತ್ತೆ ಎಂತ ಮೂಗುಪೋ ಉಂಟು, ಪದೆಂಗೆ ಉಂಟು, ಇದು ಎಂತ ಇದು ಬಟಾಟೆ ಉಂಟು, ಇದು ತೌಶೆ ಇಡ್ಲಿ. ಚಂದಿಸ್ತಗೋ ಬಾರ್ ಚಂದಲ್ಲ ಪಳ ನಮ್ರತಕ್ಕ ಬದಾಚಿ ಬಾಯ್ ಚಂದ ಪಳೆ. ಇವರು ಇಡ್ಲಿ ಮಾಡಿ ತಂದದ್ದು, ಅವರು ಮಾಡಿದ ಇಡ್ಲಿ ಅವರೇ ತಿಂತಿದ್ದಾರೆ ಈಗ. ಹೌದೌದು. ಹಾ, ಅಗೋಳಿ ಅಗೋಳಿಯಲ್ಲಿ ಒಂದು ವಿಡಿಯೋ ಮಾಡಿದ್ದೇವಲ್ಲ ನಾವು ಮೊನ್ನೆ, ಅಗೋಳಿ ಒಂದು ವಿಡಿಯೋ ಮಾಡಿದ್ದೇವಲ್ಲ ನಾಗರ ಪಂಚಮಿ ಟೈಮಲ್ಲಿ, ಆಗ ಇವರು ಮಾಡಿದಂಥದ್ದು ಇದೇ ಅದು ಇಡ್ಲಿ, ರುಲಮ ಇಡ್ಲಿ ಸಜ್ಜಿಗೆ ಅದು.
ಇದು ಕಡಲೆ ಅವಲಕ್ಕಿಯ ನಿಂದು ಚಂದ ಒಳ್ಳೆದಾಗಿದೆ, ಭಾರಿ ಒಳ್ಳೆದಾಗಿದೆ.
ಹೌದು, ಕಡಲೆ ಅವಲಕ್ಕಿ ನಾನು ಮಾಡಿದ್ದು. ಹೇಗಾಗಿದೆ? ಹೌದಾ?
ನನಗೆ ಕೂಡ ನೋಡ್ಲಿಕ್ಕೆ ಉಂಟೀಗ.
ಹಾ, ಇವರ ಇವರ ಮೂಗು ಹೆಸರು.
ಮೂಗು ಮೂಗುಲ.
ಹಾ,
ಆ ಇಡ್ಲಿ ಸಹ ನಮ್ರತಕ್ಕಂದು ಭಾರಿ ಒಳ್ಳೆದಾಗಿದೆ.
ಹೌದಲ್ಲ,
ಹಾ, ರವೆ ಇಡ್ಲಿ ಅಂತ ಗೊತ್ತೇ ಆಗುದಿಲ್ಲ.
ನಾನೀಗ ಟೇಸ್ಟ್ ಮಾಡ್ತೇನೆ, ಮತ್ತೆ ಹೇಳ್ತೇನೆ ಆಯ್ತಾ?
ಆಯ್ತು. ಹಾ, ಕಡಲೆ ಅವಲಕ್ಕಿ ಟೇಸ್ಟ್ ಮಾಡಿ. ಹಾ, ಈಣಿಗೆಲ್ ಮೂಗು ಮೂಗು ಸೋರು ಮಾಡು ಮೂಗು ಕಪ್ಪಿನ್ಯಾಗೋ ನೋಡಿ. ಇವರು ಸಹ ಚೆಂದಾಗಿ ಬಂದಿದ್ದಾರೆ ನೋಡಿ. ಮೈನ್ ಚೆಫ್ ಮೈನ್ ಚೆಫ್ ಇವರು ಇಲ್ಲಿದ್ದು. ಹಾಗೆ ಹಾ, ಇವರಿಗೆ ಅಲ್ಲ, ಹಾ ತಿಂಡಿ ತಿನ್ನಿ. ನಿಮ್ಗೆ ತೌಶೆ ಇಡ್ಲಿ ಉಂಟು, ರುಲಮ ಇಡ್ಲಿ ಉಂಟು, ಮತ್ತೆ ಚಪಾತಿ ಉಂಟು, ಮತ್ತೆ ಕಡಲೆ ಅವಲಕ್ಕಿ, ಮೂಗು ನಿಮ್ಗೆ ಹೇಳುದು.
ತೂ ಎಕಡಿಯ ಗೋನ.
ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಟ್ರೈಪಾಡ್ ತಗೊಂಡಿದ್ದೆ, ಫೇಸ್ ಟ್ರ್ಯಾಕಿಂಗ್ ಒಂದು ಎ ಐ ಟ್ರೈಪಾಡ್. ಹಾಗೆ ವಿಶ್ರುತ ಮತ್ತು ಅಥರ್ವ, ಅದೇ ರೀತಿ ಅನಿತಕ್ಕ ಅವರೆಲ್ಲಿ ಹೋಗ್ತಾರೆ ಅನಿತಕ್ಕ ಅವರ ಹಿಂದೆ ಆ ಟ್ರೈಪಾಡ್ ಅವರನ್ನೇ ಝೂಮ್ ಮಾಡಿ ತೋರಿಸ್ತಾ ಇತ್ತು. ಅಂದರೆ ಅದಕ್ಕೆ ನಾವು ಹೇಳ್ತಾ ಇದ್ವಿ ಟ್ರೈಪಾಡಿಗೆ ಅನಿತಕ್ಕನ ಮೇಲೆ ಕ್ರಶ್ ಆಗಿದೆ ಅಂತೇಳಿ. ಹಾಗೆ ಅವರು ಯಾವ ಕಡೆ ಹೋಗ್ತಾರೆ ಆಚೆ ಅವರ ಹಿಂದೆಯೇ ಅದು ಅವರನ್ನೇ ತೋರಿಸ್ತಾ ಇತ್ತು. ಆ ಕಡೆ ಹೋದರೂ ಅಷ್ಟೇ, ಈ ಕಡೆ ಹೋದರೂ ಅಷ್ಟೇ. ಈ ಮಕ್ಕಳಂತೂ ಆಚೆ ಈಚೆ ಹೋಗಿ ಒಟ್ರಾಶಿ ಇಲ್ಲಿ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ಈಗ ನಾನು ಇಲ್ಲಿ ನಮ್ರತಕ್ಕ ಮಾಡಿದಂತ ರುಲಮ ಇಡ್ಲಿ ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗಾಗಿದೆ ಅಂತ. ಭಾರಿ ಸೂಪರ್ ಆಯ್ತಾ ಇಡ್ಲಿ ಮಾತ್ರ. ಹಾಗೆ ಚಟ್ನಿಯಲ್ಲಿ ಮುಳುಗಿಸಿ ಬಾಯಲ್ಲಿ ಇಟ್ಟರೆ ಕರಗಿ ಹೋಗ್ತದೆ. ಸೂಪರ್, ಸ್ವರ್ಗ ಸ್ವರ್ಗ.
ಇವತ್ತು ಕೂಡ ಅವಲಕ್ಕಿ ಮತ್ತೆ ಕಡ್ಲೆದ್ದು ಪಲ್ಯ ಮತ್ತೆ ವಂದನಕ ಮಾಡಿದ್ದು ಮೂಗದು ಉಸ್ಲಿ ಭಾರಿ ಒಳ್ಳೆ ಆಗಿದೆ.
ಕಡ್ಲೆ. ಹಾ, ಮೂಗದ್ದು ಉಸ್ಲಿ.
ಮೂಗ ಕಟ್ಟು ಮಾಡಿ ತಂದಿದ್ದಾಳೆ ಅವಳು.
ನೋಡಿ, ಟ್ರೈಪಾಡಿಗೆ ಒಂದು ಅನಿತಕ್ಕ ಅಂದ್ರೆ ಬಾರಿ ಆಯ್ತಾ ಲೈನ್ ನೋಡಿ.
ಯಾವ
ಅಯ್ಯೋ
ಅಯ್ಯೋ ನೋಡಿ, ಇವರು ಹೆಂಡತಿಗೆ ಜಾಗ್ರತೆ ಮಾಡ್ತಾರೆ ನೋಡಿ. ಅವರಿಗೆ ಅವರ ಹೆಂಡತಿದ್ದು ಸೀರೆದ್ದು ಟೆನ್ಷನ್.
ಹೌದು.
ನೋಡಿ ಅವರ ಹೆಂಡತಿ ಈಗ ಅಂದ್ರೆ ಇಲ್ಲಿ ಶೆಡ್ ಎಲ್ಲ ಕ್ಲೀನ್ ಮಾಡಿದ್ದು, ಹಾಗೆ ಸ್ವಲ್ಪ ಒದ್ದೆ ಒದ್ದೆ ಉಂಟು. ನಾವು ನ್ಯೂಸ್ ಪೇಪರ್ ಹಾಕಿ ಅದರ ಮೇಲೆ ಕೂತದ್ದು. ಹೆಂಡತಿಗೆ ಹೇಳುದು ಅವರು ವಾಮನಣ್ಣ.
ಹೆಂಡತಿಗೆ ಮಾತ್ರ ಗೊತ್ತು, ಬೇರೆ ಯಾರ್ದು ಗೊತ್ತಿಲ್ಲ.
ಹೌದು, ಬೇರೆ ಹೆಂಡತಿದವರು ಯಾಕೆ ನೋಡ್ತಾರೆ? ಅವರ ಹೆಂಡತಿ ಕರೆಕ್ಟ್, ಅವರು ಮಾತ್ರ ನೋಡ್ಬೇಕು.
ಇವರಿದ್ರೆ ಮಾತ್ರ ಗಮ್ಮತ್ತಾಗ್ತದೆ ಆಯ್ತಾ? ಅದಕ್ಕೆ ನಾವು ಇವತ್ತು ಕಾಲು ಹಿಡಿಯುದು.
ಕಾಲು ಕಾಲು ಎಳೆಯುದು. ಇವರದ್ದು ಕನ್ನಡ ಕೇಳಿದ್ರೆ ನಾಯಿಗೆಲ್ಲ ಬನ್ನಿ ಹೇಳ್ತಾರೆ, ಮನುಷ್ಯರಿಗೆಲ್ಲ ಬಾ ಹೇಳ್ತಾರೆ.
ಅದು ಸ್ವಲ್ಪ ಗ್ರಾಮೆಟಿಕಲ್ ಮಿಸ್ಟೇಕ್.
ಪರವಾಗಿಲ್ಲ, ಒಳ್ಳೆ ಕನ್ನಡ ಕಲ್ತಿದ್ದಾರೆ ಈಗ ಬಾಂಬೆಯಿಂದ ಬಂದ.
ಕಿರಣ್ ಬ್ಯಾಂಡ್ ಸ್ಯಾಡ್ ಮಾಡ್ತಾರೆ.
ಹಿಂದಿ थोडं मराठी, हिंदी थोडं इंग्रजी.
ಹಾ.
ಹೆಸರು ಮುದ್ದು ಮಾಡ್ತಾರೆ, ಹಸುಗಳನ್ನೆಲ್ಲ ಹೊಡೆದು ಓಡಿಸ್ತಾರೆ. ಮುಂಚೆ ಹಸುಗಳನ್ನ ಮನೇಲಿ ಇಡ್ತಾ ಇದ್ರು, ನಾಯಿನ ಓಡಿಸ್ತಾ ಇದ್ರು.
ಮನೇಲಿ ಈಗ ಹೌದು, ಈಗ ಉಲ್ಟಾ. ಈಗ ಮೂಡು ಗಣಪತಿಯ ತೆಂಗಿನಕಾಯಿಯಲ್ಲಿ ತಯಾರಿ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ನಮ್ಮ ಮೈಸೂರಿನ ರಮೇಶ್ ಮಾಮ ಅವರ ಲೆಕ್ಕದಲ್ಲಿ ಈ ಸಲ ಮೂಡು ಗಣಪತಿ ಸೇವೆ ಇದೆ. ಹಾಗೆ ನೂರ ಎಂಟು ತೆಂಗಿನಕಾಯಿಯ ಇಲ್ಲಿ ಈ ರೀತಿ ಕೂರು ನಾರು ಎಲ್ಲ ಬಿಡಿಸಿ ನಾವು ರೆಡಿ ಮಾಡುದು. ಹಾಗೆ ಇದು ಮತ್ತೆ ನಾಳೆ ಪ್ರಸಾದಕ್ಕೆ ಎಲ್ಲ ಕೊಡ್ಲಿಕ್ಕೆ ಉಂಟು. ದೇವರಿಗೆ ಇದನ್ನು ಅರ್ಪಿಸಿ ಆಮೇಲೆ ಪ್ರಸಾದ ರೂಪದಲ್ಲಿ ಎಲ್ಲರಿಗೂ ಕೂಡ ಹಾ ಒಂದೊಂದು ಗಡಿ ತೆಂಗಿನಕಾಯಿದ್ದು ಒಂದೊಂದು ಗಡಿ ಕೊಡ್ಲಿಕ್ಕೆ ಉಂಟು.
ಇವರದ್ದು ಇವರದ್ದು ಸಾಂಗ್.
ಇವರು ಸ್ವಲ್ಪ ಕೆಲಸ ಮಾಡ್ಲಿ, ಮೊಬೈಲ್ ಹಿಡಿಯಲಿ.
ಆ ಇವರ ಕೆಲಸ.
ಇದು ಅನಿಲ್ದು ಡೈಲಾಗ್, ಅನಿತಾದು. ಇವರು ಯಾವಾಗ್ಲೂ ವಿಡಿಯೋ ತೆಗೆಯುವುದು, ಕೆಲಸ ಏನ್ ಮಾಡುದಿಲ್ಲ. ಇವತ್ತು ಮಾಡ್ತಾ ಇದ್ದಾರೆ, ನೀವು ಯಾಕೆ ಡಿಸ್ಟರ್ಬ್ ಮಾಡುದು, ಹೋಗಿ.
ಓ,
ಫ್ರೆಂಡ್ಸ್, ಇಲ್ಲಿಗ ರವೀಂದ್ರ ಭಾವ ಮತ್ತು ಸುರೇಂದ್ರ ಭಾವ ಸೇರಿ ಇಬ್ಬರು ಕೂಡ ಒಂದು ಈ ಎಂಥ ಪಾಚಿ ಎಲ್ಲ ಹಿಡಿದಿರುವಂಥದ್ದು ಗೋಡೆಯಲ್ಲಿಗೆ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ವಾಟರ್ ಗನ್ ಇದೆ, ಇದರಲ್ಲಿ ಫೋರ್ಸಲ್ಲಿ ಚಂದ ಅದು ಕ್ಲೀನ್ ಆಗಿಬಿಡುತ್ತೆ. ಹಾಗೆ ಆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ, ಕ್ಲೀನಿಂಗ್ ಇದ್ದೆಲ್ಲ.
ಇದೆಂತ ಮಾಡುದು? ಇದೆಂತ ಮಾಡುದು? ಜಲ್ದಿ ಬಾ.
ಇಲ್ಲಿಗ ಕಾಡಿಗೆ ರೆಡಿ ಆಗ್ತಾ ಇದೆ. ಹಾಗೆ ದೀಪಕ್ಕ ಇಲ್ಲಿ ಕಾಡಿಗೆಯನ್ನು ಒಂದು ಡಬ್ಬಿಯಲ್ಲಿ ಹಾಕಿ ಇಡ್ತಾ ಇದ್ದಾರೆ. ಅದಕ್ಕಿನ್ನು ತುಪ್ಪವನ್ನು ಹಾಕಿ ಚಂದ ಮಿಕ್ಸ್ ಮಾಡಿದರೆ ಫ್ರೆಶ್ ಆದ ಆರ್ಗ್ಯಾನಿಕ್ ಕಾಡಿಗೆ ರೆಡಿ ಆಗುತ್ತೆ. ಇದು ವಾಯಣ ಪೂಜೆಗೆ ನಾವು ಮಾಡುವಂಥದ್ದು. ಹೀಗೆ ಮೂಡುಗಣಪತಿಗೆ ತೆಂಗಿನಕಾಯಿಗೆ ನಾವು ಶೇಡಿಯಲ್ಲಿ ರೌಂಡನ್ನು ಮಾಡಲಿಕ್ಕಿದೆ. ಆಮೇಲೆ ಅದನ್ನು ಒಂದು ಬುಟ್ಟಿಯಲ್ಲಿ, ದೊಡ್ಡ ಬುಟ್ಟಿಯಲ್ಲಿ ಹಾಕ್ಲಿಕ್ಕೆ ಉಂಟು. ಯಾಕಂದರೆ ನೂರ ಎಂಟು ತೆಂಗಿನಕಾಯಿ ಇರುತ್ತಲ್ಲ, ಹಾಗೆ ಅದನ್ನು ಒಂದು ಬುಟ್ಟಿಯಲ್ಲಿ ಹಾಕುವಾಗ ಫಸ್ಟಿಗೆ ಒಂದೆರಡು ಬಾಳೆ ಎಲೆಯ ಮೇಲೆ ನಾವು ಅಕ್ಕಿಯನ್ನು ಹಾಕಲಿಕ್ಕಿದೆ. ಹಾಗೆ ಇಲ್ಲಿ ಬಾಳೆ ಎಲೆ ತೆಗಿಲಿಕ್ಕೆ ನಾನು ತೋಟಕ್ಕೆ ಬಂದಿದ್ದೆ. ಭಯಂಕರ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ. ಮೊನ್ನೆಯಿಂದಲೂ ಕೂಡ ಮಕ್ಕಳಿಗೆ ಮೂರು ದಿನ ಚೌತಿ ಆದಮೇಲೆ ಮೂರು ದಿನ ರಜೆ ಆಯಿತು. ಫ್ರೆಂಡ್ಸ್, ಇಲ್ಲಿಗ ತೆಂಗಿನಕಾಯನ್ನು ನಾವು ಚೆಂದ ಮಾಡಿ ಕ್ಲೀನ್ ಮಾಡಿದ್ದೇವಲ್ವ, ಹಾಗೆ ಅದನ್ನು ಅರಶಿನ ನೀರಲ್ಲಿ ಹಾಕಿ ಆಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಹಾಕಿಡ್ತಾ ಇದ್ದೇವೆ, ದೊಡ್ಡ ಪಾತ್ರೆಯಲ್ಲಿ. ಆಮೇಲೆ ತೆಗೆದು ಅದನ್ನೆಲ್ಲ ಸೆಟ್ ಮಾಡಲಿಕ್ಕುಂಟು. ಈ ಕಡೆಯಿಂದ ಇಲ್ಲಿ ಬೆಲ್ಲವನ್ನು ಪಾಕಕ್ಕಿಟ್ಟಿದ್ದಾರೆ ರಾಜೇಂದ್ರ ಬಾವ. ಪ್ರತಿ ವರ್ಷ ಲಡ್ಡನ್ನು ಮಾಡೋದು ಅವ್ರದ್ದೇ ಕೆಲಸ, ಹಾಗೆ ಅವರ ಡಿಪಾರ್ಟ್ಮೆಂಟ್ ಅದು ಲಡ್ಡು ಮಾಡುವ ಜವಾಬ್ದಾರಿ. ಹಾಗೆ ಅವರು ಪಾಕಕ್ಕೆ ರೆಡಿ ಮಾಡ್ತಿದ್ದಾರೆ. ಈ ಕಡೆಯಿಂದ ನನ್ನ ಮಗ ಇಲ್ಲಿ ಆ ವಾಟರ್ ಗನ್ನನ್ನು ಹಿಡ್ಕೊಂಡು ಪಾಚಿಯನ್ನು ತೆಗೆಯುವಂತೆ ಒಳ್ಳೆ ಅಕ್ಷರಾಭ್ಯಾಸ ಮಾಡಿಸಿದಾಗೆ ಗೋಡೆಯಲ್ಲೆಲ್ಲ ಬರೆದಾಗೆ ಮಾಡ್ತಾ ಇದ್ದಾನೆ. ಮಗಳು ಮೋಟ್ರ್ ಹತ್ರ ನಿಂತ್ಕೊಂಡು ಅವನಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾಳೆ. ಹಾಗೆ ಮದ್ಮಾಮ್ ಕೂಡ ಇದ್ದರು. ಇವ್ರದ್ದು ಭಜನೆ ಇದೆ ಈ ವಿಡಿಯೋದಲ್ಲಿ, ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ ರವೀಂದ್ರ ಬಾವ ಮತ್ತು ಸುರೇಂದ್ರ ಬಾವ ಸೇರಿ ಅಂಗಳ, ಬಾವಿಕಟ್ಟೆ ಇದನ್ನೆಲ್ಲವನ್ನು ಕೂಡ ಕ್ಲೀನ್ ಮಾಡ್ತಾ ಇದ್ದಾರೆ. ಎಷ್ಟು ಕ್ಲೀನ್ ಮಾಡಿದಷ್ಟು ಕೆಲಸ ಎಲ್ಲ ಇರುತ್ತೆ. ಚೌತಿ ಅಂದರೆ ಹಾಗೆ ಭಾರಿ ಒಂದು ಇಂಟ್ರೆಸ್ಟ್, ಎಲ್ಲರೂ ಕೂಡ ತುಂಬ ಒಂದು ಇನ್ವಾಲ್ವ್ಮೆಂಟ್ ಎಲ್ಲರದ್ದು ಕೂಡ ಒಳ್ಳೆಯ ಒಂದು ಜವಾಬ್ದಾರಿಯಿಂದ, ಖುಷಿಯಲ್ಲಿ ಮತ್ತು ಶ್ರದ್ಧೆಯಲ್ಲಿ, ಭಕ್ತಿಯಿಂದ ಕೂಡ ಕೆಲಸವನ್ನು ಮಾಡ್ತೇವೆ. ನಮ್ಮ ಮೈಸೂರಿನ ರಮೇಶ್ ಮಾಮ್ ಕೂಡ ಇಲ್ಲಿದ್ದಾರೆ. ಹಾಗೆ ಇಲ್ಲಿ ಪಾಕ ರೆಡಿ ಆಗ್ತಾ ಇದೆ, ಇನ್ನು ಲಡ್ಡನ್ನು ಮಾಡುವಂಥದ್ದು.
फोटोग्राफर ही म्हणजे वर्ल्ड फेमस झाले आहे.
वर्ल्ड फेमस झालेली.
गावा सांग गावा सांगितलं पण आमगेले पुतणे आनी काही काम करना ती काम शिकयता आशिल्लो हांव म्हळ्यार
काय काय ना वय कर ना ती. मराठीत बोला मग मामा, मराठीमध्ये बोला.
मराठीमध्ये भाऊ हे बोलता ऐकून घे.
हा
करून जातो कांदावाला गावालाचा नाव म्हणून करणार हे तुमचं सर्व नवरा के हे सर्व करतात ना, पण नाव माझं आहे.
हा हा.
घे.
नाही ना आमका.
नाही.
ಫ್ರೆಂಡ್ಸ್, ಇಲ್ಲಿ ಪಾಕ ರೆಡಿಯಾಗಿದೆ. ಈಗ ಇದಕ್ಕೆ ನಾವು ಪೌಡ್ರ್ ಮಾಡಿರುವಂಥ ಕಡಲೆಬೇಳೆ ಪುಡಿ, ಅದೇ ರೀತಿ ಕೊಬ್ಬರಿ ಚೂರು, ಹಾಗೆ ಕಪ್ಪು ಎಳ್ಳು, ಅರಳು ಹುಡಿ, ಏಲಕ್ಕಿ ಪುಡಿ ಇದನ್ನೆಲ್ಲ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಇರುವಾಗಲೇ ಕೈಗೆ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಹಚ್ಚಿ ಲಡ್ಡನ್ನು ಮಾಡುವಂಥದ್ದು. ಪಟ ಪಟ ಅಂತ ಲಡ್ಡನ್ನು ಎಲ್ಲರೂ ಕೂಡ ಸೇರಿ ಮಾಡಿ ಮುಗಿಸಿದ್ವಿ. ಇದೊಂದು ಸ್ವಲ್ಪ ಮೇನ್ ದೊಡ್ಡ ಕೆಲಸ ಅಂತ ಹೇಳ್ಬೋದು. ಯಾಕಂದರೆ ಈ ಕೆಲಸಕ್ಕೆ ಎಲ್ಲರೂ ಕೂಡ ಸಿಗಬೇಕು, ಇಲ್ಲಾಂದರೆ ಕಂಪ್ಲೀಟ್ ಗಟ್ಟಿಯಾಗಿ ಹೋದರೆ ಮತ್ತು ಲಡ್ಡು ಹೆಣಿಲಿಕ್ಕೆ ಅದು ಕಷ್ಟ ಆಗಿಬಿಡುತ್ತೆ. ಹಾಗೆ ಎಲ್ಲರೂ ಕೂಡ ಸೇರಿ ಈ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಆಮೇಲೆ ಇರೋದು ಪಂಚಕಜ್ಜಾಯ. ಸಾಧಾರಣ ಒಂದು ಏಳೆಂಟು ಬಗೆಯ ಪಂಚಕಜ್ಜಾಯ ಮಾಡಲಿಕ್ಕೆ ಇರ್ತದೆ.
राज पावतसे महा संकटेला आरंभी वंदीना अयोध्येचा राज.
ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಹಂಗ್ ಪಳ ಏಕ್ ವೇಳ ಹಂಗ್ ಪಳ.
काही केला काही केला तुझे जगज्जननी चौवेद बकानी, जगज्जननी चौवेद बकानी, ब्रह्मा शिव हरि अर्चन कीनो, ब्रह्मा शिव हरि अर्चन कीनो, ध्यान धरत सुरन.
ಫ್ರೆಂಡ್ಸ್, ಇಲ್ಲಿ ವಾಯಣ ಪೂಜೆಗೆ ತೆಂಗಿನಕಾಯಿಯನ್ನು ಯಾವ ರೀತಿ ಸಿಂಗಾರ ಮಾಡಿದೆವು ಅಂತ ನೋಡಿ. ಅದೇ ರೀತಿ ಈ ಕಡೆಯಿಂದ ಪಂಚಕಜ್ಜಾಯಕ್ಕೆ ಪಾಕಕ್ಕಿಟ್ಟಿದ್ದೇವೆ. ನಾನು ದೀಪಕ ಸೇರಿ ಪಂಚಕಜ್ಜಾಯ ಏಳೆಂಟು ಬಗೆದಿತ್ತು, ಹಾಗೆ ಅದನ್ನು ಮಾಡ್ತಾ ಇದ್ದೇವೆ ಇಲ್ಲಿ.
ಎರಡು ತೊಂದರೆ ತಂದಿದ್ದೀರಾ? ಒಂದು ಉಂಟಂತವ ಆಲ್ರೆಡಿ. ಆ ಎಂತ ಮೂರಿಲ್ಲೇ ಉಂಟಲ್ಲ ಪೆಡವಣ, ಒಂದಲ್ಲಿ ಮೂರ್ತ ಉಂಟು.
ಒಂದು ವಿಡಿಯೋ ಮಾಡ್ತಾ ಉಂಟು. ಒಂದು ಇದು ಚಂದದ ಮೀಡಿಯಂ ವಿಡಿಯೋ ಮಾಡುದು ದೊಡ್ಡ ತೊಂದ್ರು.
ಹೌದು, ಇದು ಕಟ್ ಮಾಡುದು ಇನ್ನೂ ಸಹ ದೊಡ್ಡದು.
ಹೌದು, ಅದು ದೊಡ್ಡದು Kinis Vasari ತೊಂದ್ರದ್ದು.
ಅಳಸಂಡೆ ಉಕ್ಕರಿಗ
ಹೌದು, ನಾನೇ ಕಟ್ ಮಾಡುದು. ಪ್ರತಿ ಸಲ ವಿಡಿಯೋ ಮಾಡುವಾಗ ಅಳಸಂಡೆ ಕಟ್ ಮಾಡಿ ಮುಗಿಯುವುದೇ ಇಲ್ಲ, ಅದನ್ನೇ ನಾನೇ ಮಾಡಿದ್ದು.
ಹೇಗೆ ಅಂತ ಅಳಸಂಡೆ ಮೂರುದು ಹೇಗಂತ ಹೇಳಿಕೊಟ್ರು ಇವರು, ನೋಡಿದ್ರಲ್ಲ.
ನೋಡಿ, ಇವರಿಗೆ ಎಲ್ಲಿ ಹೋದ್ರೆ ಸಹ ಪತ್ತೊಳಿ ಪಾನೇ ಸಿಗುದು. ನಿನ್ನೆ ಅಪ್ಪನ ಮನೆಯಲ್ಲಿ ಸಹ ಪತ್ತೊಳಿ ಎಲೆ ಇವರು ಒರೆಸ್ತಾ ಇದ್ರು, ಹಾಗೆ ಇಲ್ಲಿ ಸಹ ಈಗ ಪತ್ತೊಳಿ ಪಾನ್. ಮತ್ತೆ ಅಂಬಡೆ ಗುದ್ದು ಅವರು ಒಬ್ರು ಬರ್ತಾರೆ.
ಫ್ರೆಂಡ್ಸ್, ಮಕ್ಕಳಿಗೊಂದು ಚೌತಿ ಅಂದರೆ ಎಷ್ಟು ಖುಷಿ, ಎಷ್ಟು ಇಂಟ್ರೆಸ್ಟ್ ನೋಡಿ. ಹಾಗೆ ಎಲ್ಲರೂ ಕೂಡ ಒಟ್ಟಿಗೆ ಸೇರೋದೇ ಒಂದು ಖುಷಿ ಅವರಿಗೆ. ಕಸಿನ್ಸ್ ಎಲ್ಲ ಮೀಟ್ ಆಗ್ತವಂತ. ಹಾಗೆ ಬಾಳೆ ಗಿಡ ಎಲ್ಲ ಅವರು ಹಿಡ್ಕೊಂಡು ಬಂದರು.
ಮತ್ತೆ ವಿನಯ, ಹೇಗಿದ್ದೀರಿ?
ಹಾ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ?
ಆ, ನಾನ್ ನೋಡಿ ಫಸ್ಟ್ ಕ್ಲಾಸ್.
ಹಾ.
ಮತ್ತೆ ನೀವು ಹೇಳಿ.
ಅವರದ್ದು ಕನ್ನಡ, ಇವರದ್ದು ಕನ್ನಡ ಒಂದುಂಟಲ್ಲ, ಮಾತಾಡಿಸ್ಲಿಕ್ಕೆ ಕಾಯುದು ನಾನು, ಭಾರಿ ಚಂದ ಆಗ್ತದೆ ಮಾತಾಡುದು.
ಫಸ್ಟ್ ನಮ್ಗರ್ತನ ಹಂಗರ್ತ ಟೀಚರ್ ಟೀಚರ್ ಕಮ್ ಮಾಡ್ತಾನ ತೀನೆ ಕೂಡ ನವಮಿ ವಚ್ಚ ಒಳಲ್ಲ ನವಮಿ ವಚ್ಚುನು ತೈ ಪೂರ ಕಂಚ ಆ ಮಾಲ್ ನಿಮ್ಗಿತ್ತನ ಇವನಿಗೆ ಎಷ್ಟು ಇವನಿಗೆ ಎಷ್ಟು.
ಅಯ್ಯಯ್ಯೋ,
ಆ, ಹಾಗೆ ಪರಿಸ್ಥಿತಿ ಆದದ್ದು.
ಮಾಗಿತ್ತೆ ರಾಜೇಶ್ ಸ್ಟುಡಿಯೋ ಕಪಡ ಅಂಗಡಿ ಸಿಲ್ಲ ಕಪಡ ಅಂಗಡಿ ವಚ್ಚು ತೈ
ಈಗ ಸ್ವಲ್ಪ ಮಾತಾಡ್ತೇನೆ.
ಅಯ್ಯೋ ದೇವ.
ಅದಕ್ಕೆ ನೆಂಟರು ಬರ್ಲಿಲ್ಲ, ಗಂಡಸರು ಮಾಡುದು ಹೆಂಗಸರು ಮಾಡುದಂತ.
ಇಲ್ಲಿ ಹೆಂಗಸರ್ ಎಂತ ಮಾಡುದು ಮತ್ತೆ, ಕುಣಿತಿದ್ದಾರಾ?
ಓ ಅದ್ರ ನೆಂಟರು ಬರುದಿಲ್ಲ ಯಾವ ತೊಟ್ಟೆಯಲ್ಲಿ ಸಹ ಇಲ್ಲಿ.
ತರಕಾರಿದು ಯಾವ ತೊಟ್ಟೆಯಲ್ಲೂ ಹೆಂಗಸರು ಮಾಡಬೇಕಂತ ಬರೀಲಿಲ್ಲ.
ಹೌದು ನೋಡಿ, ಈ ತೊಟ್ಟೆ ಎಲ್ಲುಂಟಾ, ಈ ತೊಟ್ಟೆ ಎಲ್ಲುಂಟಾ, ಆ ತೊಟ್ಟೆ ಎಲ್ಲುಂಟಾ, ಆ ತೊಟ್ಟೆ ಎಲ್ಲುಂಟಾ?
ಈಗ ಇದು ಪ್ರ- ಭಕ್ತ ಪ್ರಹ್ಲಾದದ ಕಥೆಯಾಗಿ ಹೊರಗೆ ಬಂದ್ರೆ
ಒಂದು ತೊಟ್ಟೆಯಿಂದ ರಪ್ಪ.
ನಾನು ಲೇಟ್ ಬರುವಾಗ ಅಷ್ಟೇ ಇವಳು ವಿಡಿಯೋ ಹಿಡ್ಕೊಂಡು ಬರೋದು, ಬೇಗ ಬಂದ್ರೆ ಇವಳು ಬರೋದಿಲ್ಲ.
ಇವಳು ಯಾವಾಗ್ಲೂ ಲೇಟೇ ಬರೋದು, ಎಲ್ಲದಕ್ಕೂ ಆದ್ರೆ ಕೆಲಸ ಬೇಗ ಮಾಡ್ತಾಳೆ.
ಫ್ರೆಂಡ್ಸ್, ಇಲ್ಲಿ ಮಕ್ಕಳೆಲ್ಲರೂ ಸೇರಿ ದೇವರು ಕುತ್ಕೊಳ್ಳುವಂಥ ಒಂದು ಜಾಗವನ್ನು ಚಂದ ಮಾಡಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ಇವರಿಗೆ ಮೋರಿಯಲ್ಲಿ ಹೊಸ ಮೋರಿ ಅಲ್ಲ, ಇವರೇ ಒಂದು ಮಾಡಿಸಿದ್ದ ಹಾಗೆ ಭಾರಿ ಖುಷಿ ಇದರಲ್ಲಿ ಕುತ್ಕೊಂಡು ಪಾತ್ರೆ ತೊಳಿಲಿಕ್ಕೆ. ಮೋರಿಯಿಂದಲೇ ಹೊರಗೆ ಬರುದಿಲ್ಲ ಇವರು.
ಹಾ ಹಾ
ನೋಡಿ, ಇವರಿಗೆಲ್ಲರಿಗೆ ಕೆಲಸ ಹಂಚಿಕೊಟ್ಟದೀಗ ಎಲ್ಲ ಅಂತ ತರಕಾರಿ ಎಲ್ಲ ಕಟ್ ಮಾಡಿ.
ಅವಳೆಂತ ಮಾಡ್ಲೇ ಇಲ್ಲ.
ಅಲ್ಲ, ಕೆಲಸ ಹಂಚಿಕೊಡುವಾಗ ಅಲಸಂಡೆ ಕಟ್ ಮಾಡಿ ಆಯ್ತು.
ಹೌದು, ಹಾ, ಹೌದು, ಮತ್ತೆ ಮಾಡೋದೆಂತ ಇಲ್ಲ ಇವಳು.
ಇವರದೀಗ ಜೀಗುಜ್ಜೆ ಅಂತ ತೆಂಗಿನ ಮರದಲ್ಲಿ, ಮಾವಿನ ಮರದಲ್ಲಿ ಈ ಸಲ ನೋಡ್ಬೇಕು.
ಈ ಸಲ ಮಾವಿನ ಮರದಲ್ಲ, ಬಾಳೆಕಾಯಿ.
ಹೌದು,
ಬಾಳೆ ಗಿಡದಲ್ಲಿ ಅವರು ನೋಡಿ ಅಲ್ಲಿ ಡ್ಯಾನ್ಸ್ಗೆ ರೆಡಿ ಆಗಿದ್ದಾರೆ.
ಅಡವಿ ದೇವಿಯ ಕಾಡು ಚಂದ.
ಅಡವಿ ದೇವಿಯ. ನೋಡಿ, ತರಕಾರಿ ಕಟ್ ಮಾಡೋದು ಬಿಟ್ಟು ಇಲ್ಲಿ ಗೆಜ್ಜೆ ಎಲ್ಲ ತೋರಿಸಿ ಎಲ್ಲ ಮಾಡ್. ನಾಳೆ ಕಚ್ಚಾ ಹಾಕುವಾಗ ಎಲ್ಲರೂ ಗೆಜ್ಜೆ ಗೆಜ್ಜೆ ಹಾಕುದು. ನೋಡಿ, ಖಾಲಿ ಅನಿತಕ್ಕನ್ನು ಮಾತಾಡುದೇ ಆಯ್ತು. ಅದು ಬಂದಿದ್ದಾರೆ ನೋಡಿ.
ಇಲ್ವಾ, ಇಲ್ಲಿ ಸಹ ಉಂಟಾ, ಇಲ್ಲಿ ಸಹ ಉಂಟಾ?
ಮಾಡ್ಲಿಲ್ಲ, ನೀನು ನೀನೆಂತ ಮಾಡಿ, ನೀ ಅದು ಮಾಡಿ ತೋರಿಸು ಮೊದಲು.
ಇಲ್ಲಿ ಮಾಡ್ಲಿಲ್ಲ ನೋಡಿ.
ಇಷ್ಟೇ.
ನೋಡಿ, ಇಷ್ಟು ಕಟ್ ಮಾಡಿದ್ದೇವೆ ನೋಡಿ.
ಫ್ರೆಂಡ್ಸ್, ಇಲ್ಲಿ ಶ್ರೇಯಾ ಕಿಣಿ ಅವರು ಕರಿಬೇವನ್ನು ಚಂದ ಮಾಡಿ ಬಿಡಿಸಿಕೊಟ್ಟು ನಮಗೆ ಹೆಲ್ಪ್ ಮಾಡ್ತಿದ್ದಾರೆ.
ಜೀಗುಜ್ಜೆ ಯಾವ ಮರದಲ್ಲ ಅದ ಈ ಸಲ?
ಈ ಸಲ ಜೀವಗುಜ್ಜೆ ಮರದಲ್ಲೇ ಜೀವಗುಜ್ಜೆ ಆಗ್ಲಿಲ್ಲ.
ಓ, ಅದೊಂದು ಗ್ರೇಟ್ ಮಾರ. ವರ್ಷ ಸಹ ನಿಮ್ಮ ಮನೆಯಲ್ಲಿ ಮಾವಿನ ಮರದಲ್ಲಿ ಆಗುದಲ್ಲ?
ಹೌದು, ಹಾ ಹೌದು, ಈ ಸಲ ಜೀವಗುಜ್ಜೆ ಮರದಲ್ಲೇ ಆಗ್ಲಿಲ್ಲ.
ನೋಡಿ, ಜೀವುಗುಜ್ಜೆ ಅಂತ ಹೇಳಿದ್ರೆ ಒಂದು ಚಿನ್ನದಾಗೆ ಆಗಿದೆ, ಎಲ್ಲಿ ಸಹ ಜೀವುಗುಜ್ಜೆ ಇಲ್ಲ.
ಎಲ್ಲಿ ಸಹ ಇಲ್ಲ ಆಯ್ತಾ, ಎಲ್ಲಿ ಸಹ ಇಲ್ಲ, ಎರಡೇ ಸಿಕ್ಕಿದ್ದು ನಮ್ಗೆ ಸಹ.
ಹೌದು ಹೌದು, ಎರಡೆಲ್ಲಿ ನಾಲ್ಕು.
ತರಕಾರಿ ಹಾ ತರಕಾರಿ ಅಂಗಡಿಯಾಗಿ ಸಹ ಸಿಗ್ಲಿಲ್ಲ.
ನೋಡಿ, ಅಲ್ಲಿ ವೃದ್ಧಿ ಕೊರಿಯೋಗ್ರಫಿ ಮಾಡ್ತಾ ಇದ್ದಾಳೆ. ಬಾವ ಬಂದರು ಬಂದರು ಬಾವ ಬಂದರು ಅಂತೇಳಿ ಅಲ್ಲಿ ಡ್ಯಾನ್ಸ್ ಮಾಡುದು. ವೃದ್ಧಿಯ ಕೊರಿಯೋಗ್ರಫಿ ಹಿಂದೆಯಿಂದ ಕೊಡಪನದಲ್ಲಿ ಸಂಧ್ಯಕ್ಕ ಸಹ ಬಂದ್ರು ಆಯ್ತಾ. ಅದು ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ಲಿಕ್ಕೆ ಕೂತಿದಾರಲ್ಲ, ಅವರಿಗೆಲ್ಲ ಎಂಟರ್ಟೈನ್ಮೆಂಟ್ ಮಾಡುದು ಇವರಿಬ್ರು ಕೂಡ. ನಲ್ದು ಚೀರಪ್ ಮಾಡುದು.
ನಲ್ದು ನಲ್ದು
ಹೌದು, ನಲ್ದು ಕುಣಿದು ಎಲ್ಲ ಚೀರಪ್. ಏ ತಂಗಲ್ ಡ್ಯಾನ್ಸ್ ಮಾಡ ಆಗೋದೈ.
ಉಪಯೋಗ
ಗಾಯ್ಸ್ ಮಕ್ಕ ಸನೆ ಕಾಮ್ ದಿಯತಿ ಮ ಕಾಯ್ ಕಾಮ್ ನಾ ಕರು.
ಯಾವ್ದು ಉಂಟು ನೋಡು, ಅದು ಇಷ್ಟಿಷ್ಟು ದೊಡ್ಡ ಸುಣ್ಣ ಕೊಡಿ ನನಗೆ ಕೊಡುದು ಅವರು.
ಹೌದಪ್ಪ, ಹೌದೌದೌದು, ನಾವೆಲ್ಲ ಮೂಡ್ಲಿಲ್ವಾ?
ಮತ್ತೆ ಕರತೆ ಉಂಟಾ?
जावका म्हणून की की तशी घालच्या जावका म्हणून तशी कान नाक म्हणून
ನೋಡಿ, ತೆಗ್ದು ತೆಗ್ದು ಬಿಸಾಡ್ತಾರೆ.
ಆನ್ ಕರಿಗೋ ವೈ ಚಿಂತೆ ಕಸನ್ ಬಿಕ್ಕೊಂಡು
ನೋಡಿ, ತೊಂಡೆಕಾಯಿ, ಬೆಂಡೆಕಾಯಿ,
ಗ್ಯಾಗೋ ತೈ ದೀತ
ಎಲ್ಲ ಮಾಡಿ ನಮ್ಮದು ಮಧ್ಯಾಹ್ನವೇ ಆಗಿದೆ. ಈಗ ತೊಂಡೆಕಾಯಿ ಮತ್ತೆ ಬೆಂಡೆಕಾಯಿ
ಅವಳು ಜೀವಕ್ಕೆ ಒಂದು ಎರಡು ಕಟ್ ಮಾಡಿ ಹೋಗಿದ್ದಾರೆ, ನೀನೆಂತ ಹೇಳುದು?
ಮತ್ತೆ ಉಳಿದ್ರೆ ನೀವಲ್ಲ ಮಾಡಿದ್ದು.
ಎರಡಿಲ್ಲ, ಮೂರು ನೀವು ಕಟ್ ಮಾಡಿದ್ದೇನೆ.
ಅದು
ಮತ್ತೆ ಮೂರು ಮಗ್ಗೆ.
ಈಗ
ಮಗ್ಗೆ ಮೂರು ಮಗ್ಗೆ
ಹಾ ಮಧ್ಯೆ ಮೂರು ಕಟ್ ಮಾಡಿದ್ದೇನೆ. ಮತ್ತೆ ಮಧ್ಯಾಹ್ನ ಎಂತ? ಹಾ ಮಧ್ಯಾಹ್ನ ಎಂತ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಇವತ್ತು ಊಟ ಆಗುವಾಗ ನಾನ್ ಮತ್ತೆ ದೀಪಕ್ಕ ಇದ್ದಲ್ಲ, ಪಂಚಕಜ್ಜಾಯ ಮಾಡಿದ್ದೇ ಮಾಡಿದ್ದು.
ಹೌದು.
ಪಂಚಕಜ್ಜಾಯ ಎಲ್ಲ ನಾವೇ.
ಬೇರೆಯವರು ಚೋಚವ
ಬೇರೆಯವರೆಲ್ಲ ಚೇಚ ಊಟ ಮಾಡಿ ಓಡಿದ್ದಾರೆ.
ಬಾಯಲ್ಲಿಯ ಬಾಯಲ್ಲಿ ಬಾಯಲ್ಲಿ ಪಂಚಕಜ್ಜಾಯ ಮಾಡಿದ,
ಬಾಯಲ್ಲಿ ಸಾಕು, ಈಗ ಬೇಡ ಅಂತ ಇದ್ದಾನೆ.
ಬಾಯಲ್ಲಿ ಬಾಯಲ್ಲಿ ಮಾಡಿದ ಪಂಚಕಜ್ಜಾಯ.
ಬಾಯಲ್ಲೆಲ್ಲ ಕಲಸಿ ಕಲಸಿ ಪಂಚಕಜ್ಜಾಯ ಎಷ್ಟು ಪಾಕ, ಎಂಟು ಬಗೆದು ಪಂಚಕಜ್ಜಾಯ, ಎಂಟು ಬಗೆದು.
ಯಾರಿಗೆಲ್ಲ ಕಲಸಿ ಯಾರೆಲ್ಲ ಕಲಿಸಿದ್ರಿ?
ಫ್ರೆಂಡ್ಸ್, ಇಲ್ಲಿ ಶಶಾಂಕ್ ತೋರಣ ಎಲ್ಲ ಕಟ್ಟಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ ದೇವರ ಕೋಣೆಗೆ. ಈಗ ಶಶಾಂಕಿಗೆ ಹೆಲ್ಪ್ ಮಾಡಲಿಕ್ಕೆ ಅವನ ತಂಗಿ ವಿದ್ಯೆ ಕೂಡ ಬಂದಿದ್ರು. ಹಾಗೆ ಇವರು ಕೂಡ ತೋರಣ ಎಲ್ಲ ಕಟ್ಟಿ ಹೆಲ್ಪ್ ಮಾಡ್ತಾ ಇದ್ದಾರೆ.
ಸಾರು, ಶೀತ, ಕೀರಸ, ದಾಳಿ, ತಿಂಗಳವರ ಬೆಂದಿ, ಮುಗಾಂಗಸಿ, ಕೀರ್ಲು ಮಗ್ಗೆ ಬಿಕ್ಕಂಡು ಗಾಲ್ನು ಮುಗಾಂಗಸಿ, ಬಿಂಬ್ಲ ನೊಂಚೆ, ಅಂಬಟ್, ತರಕಾರಿ ಅಂಬಟ, ಬಜ್ಜಿ ಉಪ್ಕರಿ, ಬಜ್ಜಿ ಗೌರಿಕ ನಿವೇದ್ಯಕ್ಕೆಲ್ಲ ಗೌರಿ ಚಪ್ಪಿ ಬಜ್ಜಿ. ವಿಶ್ರುತ ಕಿಣಿ ಅವರೇ, ಹೇಗಾಗಿದೆ ಇವತ್ತಿನ ಮೆನ್ಯು?
ಎಸ್,
ರಾತ್ರಿ ಊಟ?
ರಾತ್ರಿ ಊಟ ಹೇಳ್ಬೇಕಂತ ಹೇಳ್ಬೇಕಂತಿಲ್ಲ, ತುಂಬಾ ಚಂದಾಗಿದೆ. ಚಂದ ಅಂದ್ರೆ ಹಸಿವು ಸಹ ತುಂಬಾ ಆಗಿತ್ತು ನನ್ಗೆ. ಒಂದು
ತುಂಬಾ ಇಷ್ಟ ಆದದ್ದು
ಸಾರು ನನ್ನ ಫೇವ್ರೇಟ್, ಅದು ನಂಗೆ ತುಂಬಾ ಇಷ್ಟ.
ಹಾ,
ಮತ್ತೆ ಬೆಂದಿ,
ತಿಂಗಳವರೆ ಬೆಂದಿ ನಾನ್ ಮಾಡಿದ್ದು Kinis Vasariದು.
ಅದು ಅದು ಒಳ್ಳೇದಾಗಿತ್ತು. ಮತ್ತೆ
ಎಷ್ಟು ಸಲ ತಗೊಂಡೆ ಅದು?
ಕಿರ್ಲಾರನ ಎರಡು ಸತಿ, ಈಗ ಇನ್ನೊಂದ್ ಸತಿ, ಈಗ ಇದು ಸಹ ಖಾಲಿ ಆಯ್ತು, ಈಗ ಅಲ್ಲಿ ಹೋಗ್ಬೇಕು ಪುನಃ.
ಎಷ್ಟು ಸಲ ತಗೊಂಡೆ ಬೆಂದಿ? ಹಾ,
ಮತ್ತೆ ಕಿರ್ಲಾರಂದೆ
ಮುಗಾಂಗಶಿ ಅದು.
ಆ ಕಣಿಲೆನೆ ಕಿರ್ಲು.
ಹಾ, ಮುಗಾಂಗಶಿ.
ಕನ್ನಡ ಅನ್ನವ ಅಂಚಿಗೆ ಮುಗಾಂಗಶಿ ಬಾರ್ಲಾಜಲ್ಲಿ.
ಹಾ. ಹಾ, ಮುಗಾಂಗಶಿ.
ಹೌದು, ಈಗ ಬಾರಿ ಒಳ್ಳೆ ಆಗಿದೆ ಆಯ್ತಾ. ಕೀರಿ ಮತ್ತೆ ಉಪ್ಪಿನಕಾಯಿ ಜೊತೆ ತಿಂದ್ರೆ ಸ್ವರ್ಗ ಸ್ವರ್ಗ, ಅಷ್ಟು ಒಳ್ಳೆ ಆಗಿದೆ.
ಆಲ್ ಟೈಮ್ ಫೇವರೇಟ್. ಆ ಹಾ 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 ಒನ್ಸ್ ಮೋರ್
ಅಷ್ಟು ಒಳ್ಳೆ ಆಗಿದೆ, ಸ್ವರ್ಗ ಸ್ವರ್ಗ.
ಲವ್ಲಿ. ಹಾ, ಓಕೆ, ಹಾ, ಪಾಸ್ ಮಾಡಿ. ಹಾ, ಇವರು ಮೈಸೂರಿಂದ ಬಂದವರು.
ಅಡ್ಗೆ ಎಲ್ಲ ನಾವು ಚೌತಿಗ್ ಬಂದಿದೀವಿ. ನಾಳೆ ನಮ್ಮ ಗಣಪತಿ ಗೌರಿ ಗಣೇಶ್ ಎಲ್ಲ ನಾಳೆನೆ ನಮ್ದು. ಅಡ್ಗೆ ಎಲ್ಲ ತುಂಬಾ ಚೆನ್ನಾಗಾಗಿದೆ, ಸೂಪರ್ ಅಡಿಗೆ.
Thank you.
Thank you.
ಇವರದೊಂದು ಯಾವಾಗ್ಲೂ ಕಾಮಿಡಿ ಆಯ್ತಾ?
ಸೂಪರ್ ಜವಾಣ್ ಆಯ್ತಾ?
ಹಾ.
ಸೂಪರ್ ಜವಾಣ್.
ಹಾ, ಎಲ್ಲ.
ಹಾಯ್ ಹಾಯ್, ಹೇಗಿದ್ದೀರಾ ಎಲ್ರು?
ಚೆನ್ನಾಗಿದ್ದೇವೆ, ನೀವು ಹೇಗಿದ್ದೀರಿ?
ನಾನ್ ಚೆನ್ನಾಗಿದ್ದೇನೆ. ಊಟ ಮತ್ತೆ ಈ ಸತಿದು ಚೌತಿ ತುಂಬಾ ಗಮ್ಮತ್ತಾಗಿರ್ತದೆ. ಎಷ್ಟು ಜನ ಬರ್ತಾರೆ ನಾಳೆ?
ಹಾ, ನಾಳೆ ಒಂದು ಇನ್ನೂರು ಜನ ಆಗ್ಬೋದು. ಮಧ್ಯೆ ಮಧ್ಯೆ ಒಂದು ಅಡ್ವರ್ಟೈಸ್ಮೆಂಟ್.
ಹಾ, ನಮ್ದು ನಾಳೆ ನೀವು ಇನ್ನೂ ಸಹ ಗಮ್ಮತ್ತಿರ್ತದೆ. ಇವತ್ತು ಇಷ್ಟೇ, ಇವತ್ತು ಖಾಲಿ ಟ್ರೈಲರ್ ಆಯ್ತಾ?
ಹಾ,
ನಾಳೆ ಫುಲ್ ಮೂವಿ ಇರ್ತದೆ. So watch till tomorrow.
Okay, thank you. ಹೌದೇ ಯಾವುದೇ ಕುದುರೆ ಕುರು ಕುರು. ಹಾ ಸಾಂಗ್.
ನಾಳೆ ಗಣಪತಿ ದೇವರು ಬರ್ತಾರೆ, ಅದ್ ನನ್ನ ಫೇವ್ರೇಟ್.
ಹ್ಮ್.
ಅದಕ್ಕೆ ನಾನು ಖುಷಿಯಲ್ಲಿದ್ದೇನೆ.
ಹಾ?
ಅದಕ್ಕೆ ನಾನು ಖುಷಿಯಾಗಿ ಇದ್ದೇನೆ.
ಹೌದಾ? ಎಲ್ಲರೂ ಸೇರಿ Ganapati Bappa
Morya moraya.
ನಾವು ಮೈಸೂರಿಂದ ಬಂದಿದ್ದೇವೆ. ನಮ್ಮ ಮೂಲ ಸ್ಥಾನದಲ್ಲಿ ನಾಳೆ ಗಣಪತಿ ಉತ್ಸವ ಇದೆ. ಹಾಗಾಗಿ ನಮ್ಮ ಕುಟುಂಬದವರೆಲ್ಲರೂ ಸೇರಿ ಮಾಡುವಂತ ಹಬ್ಬ ಇದು. ಎಲ್ಲರೂ ಸೇರಿದ್ದೀವಿ. ಇವಾಗ ಊಟದ ಪ್ರೋಗ್ರಾಮ್ ನಡೀತಾ ಇದೆ, ತುಂಬಾ ಚೆನ್ನಾಗಿದೆ.
ಹ್ಮ್ Okay, thank you.
Thank you.
ಆಗ ತರಕಾರಿ ಕಟ್ಟಿಂಗ್ ಸ್ಟಾರ್ಟ್ ಮಾಡುವಾಗ ತುಂಬಾ ಜನ ಇದ್ರು.
ಹಾ
ಈಗ ಲಾಸ್ಟಿಗೆ ಫಿನಿಶಿಂಗ್ ಕೆಲಸಕ್ಕೆ ಮೂರು ಜನ ಪ್ಲಸ್ ರವೀಂದ್ರ ಮತ್ತೆ ಸುರೇಂದ್ರ ಸಹ ಪಾಪ ಹೆಲ್ಪಿಗೆ ಬಂದಿದ್ದಾರೆ ನಮ್ಗೆ ಇಲ್ಲಿಗ.
ಹ್ಮ್ ಈ ಸಲದು ಜ್ಞಾನಪೀಠ ಅವಾರ್ಡ್ ನಿಮ್ಗೆ ಎಲ್ಲರಿಗೆ ಹಂಚಿಕೊಂಡು ಕೊಡುವ ಅದನ್ನು.
ಆಯ್ತಾಯ್ತು.
ಗಣಪತಿ Bappa
moraya, ಮಂಗಳ ಮೂರ್ತಿ ಮೋರಯ, ಮೋರಯ.
ನೋಡಿ, ಪಾಪ ದೊಡ್ಡಮ್ಮ ಒಬ್ರು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಇದ್ದಾರಂತ ಮಕ್ಕಳು ಹೋಗಿ ಹೋಗಿ ಅವರಿಗೆ ಎಲ್ಲ
ನಮ್ಗೆ ಕೊಟ್ಟಿದ್ದು ಕೆಲಸ ತಗೊಂಡಲ್ಲಿ ಇಟ್ಟು ಬನ್ನಿ ಅಂತ, ನಾವೆಂತ ಮಾಡ್ಲಿಲ್ಲ.
ಶಿಶಿ ಪಾಪ. ಎಷ್ಟು ಸಂಬಳ ಅಂತೆ?
ಈ ಮೆಕ್ಸಿಕೋ ಮಾರೆ ಕೊಟ್ರೆ ಅವನು ಕೊಡ್ಬೇಕು.
ಯಾರು
ಅವನು ಅಲ್ಲ, ಅದೊಂದು ಹಾಡು ಹೇಳ್ತಾರಲ್ಲ, ಸಂಬಳಕ್ಕೆ ಇಟ್ಟುಕೊಳ್ಳೋ ಕೃಷ್ಣ ಕೃಪಾಳು ಅಂತ.
ಮತ್ತೆ ಎಂತ ಸಂಬಳಕ್ಕೆ?
ಕವಡೆ ಒಲ್ಲೇನ ಸಂಬಳ ನಿನ್ನ ಹೆಸರಲ್ಲೇ ಮಾಡುವೆ ಗೋಪಾಲ, ಸಂಬಳಕ್ಕೆ ಇಟ್ಟುಕೊಳ್ಳೋ ಕೃಷ್ಣ ಕೃಪಾಳು.
ಹ್ಮ್ ಕೃಷ್ಣ ಕೃಪಾಳು. ಇಷ್ಟು ಕೆಲಸದ ಮಧ್ಯೆ ಇವರದು ಇಷ್ಟು ಇಲ್ಲಿ ಸ್ಟೆಪ್ ನೋಡಿ.
ಫ್ರೆಂಡ್ಸ್, ನಿಮಗೆ ವಿಡಿಯೋ ಖಂಡಿತವಾಗಿಯೂ ಇಷ್ಟ ಇದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ತಪ್ಪದೆ ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.